ಕಾಂಗ್ರೆಸ್ನ ಸರ್ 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 ಈಗ ತಾವು ಕಾಂಗ್ರೆಸ್ನ ರಮೇಶ್,
ಅದ್ರ ಬಗ್ಗೆ ಇನ್ನೊಂದು ವೇದಿಕೆಯಲ್ಲಿ ಮಾತಾಡ. ಈಗ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್. ನಾನೀಗ ಕಾಂಗ್ರೆಸ್ ಬಗ್ಗೆ ಮಾತಾಡ್ತೀನಿ. ನಿನ್ನೆ ಒಬ್ಬ ಪ್ರಮುಖವಾದಂತ ಮಾತಾಡಿದ್ದಾರೆ, ನಾನು ಕಾಂಗ್ರೆಸ್ ಅಲ್ಲ ಅಂತ. ಅದಕ್ಕೆ ನಾನು ಇನ್ನೊಂದ್ಸರಿ ಮಾತಾಡ್ತೀನಿ ಅದ್ರ ಬಗ್ಗೆ.
ಏ ನೀನ್ ಕೇಳಪ್ಪ, ನನ್ನೇನು ಕೇಳಿಸ್ತೀಯ?
ಇವತ್ತು ಅದು ಮಾತಾಡೋದು ಒಂದು ಇರಪ್ಪ.
ನನ್ನ ಬಗ್ಗೆ ಮಾತಾಡಬೇಡ
ಒಂದು ನಾನು ಯಾಕೆ ಇವತ್ತು ಮಾತಾಡ್ತಾ ಇದ್ದೀನಿ ಅಂದ್ರೆ, ಒಂದು ನಿಮಿಷ ಕೇಳೋಣ. ನಾನು ಯಾಕೆ ನಾನು ಈ ಚುನಾವಣೆಯಲ್ಲಿ ಗೆದ್ದೆ ಅಂತ ಮಾತಾಡ್ತಾ ಇಲ್ಲ. ನಾನು ಸೋತು ಹೋಗಿದ್ರು ನನಗೇನು ಬೇಜಾರೇನಿಲ್ಲ, ನನಗೇನು ಬೇಜಾರಿಲ್ಲ ಸೋತು. ಆದ್ರೆ ರಮೇಶ್ ಕುಮಾರ್ ಅಂತ ಹಿರಿಯರು, ಜವಾಬ್ದಾರಿ ಅಂತ ಮನುಷ್ಯ ವೈಯಕ್ತಿಕವಾಗಿರ್ರಿ. ಇವತ್ತು ನನ್ನ ಪ್ರಾಣ ತೆಗೆಯೋ ಮಟ್ಟಕ್ಕೆ ಬರ್ತಾನೆ ಇತ್ತು. ನನ್ನ ಪ್ರಾಣಕ್ಕೆ ಏನಾದ್ರು ಹಾನಿ ಆದ್ರೆ ನೇರವಾಗಿ ರಮೇಶ್ ಕುಮಾರೇ ಕಾರಣ. ಇನ್ನು ಮೇಲೆ ಏನಾದ್ರು ನನಗೇನು ಕಿಂಚತ್ ಏನಾರು ಆದ್ರೆ ಇವತ್ತು ಹೇಳ್ತಾ ಇದ್ದೀನಿ, ಯಾಕೆ ಇವತ್ತು ನಡೆದಂಥ ಘಟನೆ ಅಲ್ಲಿ ಜನಗಳಿರ್ತಾರೆ, ಬಹಿರಂಗವಾಗಿ ಹೇಳ್ತಾರೆ, ಗೋವಿಂದ ಗೌಡ್ರು ಧಿಕ್ಕಾರಕ್ಕೆ ಹೋಗ್ರಿ ಅಂತೇಳಿ ಸ್ವಾತಿ ಹೋಟ್ಲಲ್ಲಿ ಹೇಳ್ತಾರೆ. ನಮ್ಮ ಪ್ರಾಣಕ್ಕೇನು ಬೆಲೆ ಇಲ್ವಾ?
ಸರ್, ಕಾರಣ ಏನು ಸರ್ ಇದಕ್ಕೆ?
ಸರ್. ಯಾವ ವಿಚಾರಕ್ಕೆ ಭಿನ್ನಾಭಿಪ್ರಾಯ
ನನಗೆ ಅದೆಲ್ಲ ಹೇಳ್ತಾ ಇಲ್ಲ, ನಾನು ಹೇಳ್ತಾ ಇಲ್ಲ ಸರ್.
ಏನಕ್ಕೆ ನಿಮ್ಮ ಮೇಲೆ ಇಷ್ಟೊಂದು ದ್ವೇಷ ಏನಕ್ಕೆ ಸರ್?
ನಾನು ಅವ್ರ ಬಗ್ಗೆ ಇವತ್ತು ಏನೇನು ನಡೆದಿದೆಯೋ, ಏನೇನು ಹೋಗಿದೆಯೋ ಅದನ್ನು ಸ್ಪಷ್ಟವಾಗಿ ನಿಮ್ಮ ಮುಂದೆ ಹೇಳ್ತಾ ಇರೋದು
ಅಲ್ಲ, ಕಳೆದ ವಿಧಾನಸಭೆ ಚುನಾವಣೆ ಅವ್ರು ಸೋಲೋದಕ್ಕೆ ನೀವೊಬ್ರು ಕಾರಣ ಅಂತ ಅವ್ರು ಹೇಳೋದು.
ಸರ್. ನಾನು ಹೇಳೋದು ಕೇಳಿ ಸರ್. ನಾನು ಅವರಿಗೆ ನಾನು ಹೇಳ್ತಾ ಇದ್ದೀನಲ್ಲ, ನನ್ನ ಮನೆ ಸಾಯಿ, ನನ್ನ ಸಾಯಿಬಾಬಾ ಭಕ್ತ. ನಾನು ಅವ್ರ ವಿರುದ್ಧ ಓಟ್ ಹಾಕಿದ್ರೆ, ನಾನು ಅವ್ರ ವಿರುದ್ಧ ಕೆಲಸ ಮಾಡಿದರೆ ನಾನು ಸರ್ವನಾಶ ಆಗ್ತೀನಿ.
ಅಂದ್ರೆ ಅವ್ರ ಪರವಾಗಿ ಚುನಾವಣೆ ಮಾಡಿದ್ರ, ಮತ್ತೆ ಯಾಕೆ ನಿಮ್ಮ ಮೇಲೆ ಅವ್ರಿಗೆ ಅಷ್ಟು ದ್ವೇಷ?
100% ಮಾಡಿದ್ದೀನಿ. ನನಗದು ಗೊತ್ತಿಲ್ಲ. ನಾನು 100ಕ್ಕೆ 100% ಅವ್ರ ಬಗ್ಗೆ ಚುನಾವಣೆ ಇಷ್ಟು ದಿವಸ ನಾನು ಮಾತಾಡಿಲ್ಲ ಸರ್, ಮಾತಾಡಿಲ್ಲ ನಾನು.
ಸರ್?
ನಾನು
ನಿಮ್ಮಿಂದ ಯಾರು ಸಹಾಯ ಪಡೆದ್ರು ಅವರೇ ಮುಳುವಾದ್ರ ಅಂತ.
ಸರ್, ನಾನು ಹೇಳೋದು ಕೇಳಿ ಸರ್, ಅದೆಲ್ಲ ವೈಟ್ ನ್ಯಾಚುರಲ್ ಆಗಿರುವಂಥದ್ದು. ನಾನು ಅದ್ರ ಬಗ್ಗೆ ಏನು ಮಾತಾಡೋದು. ನನಗೆ ಇವತ್ತು ಎರಡೇ ವಿಚಾರ. ಲೋಕಾಯುಕ್ತವ್ರು ನಮ್ಮ ಮನೆಗೆ ರೈಡ್ ಮಾಡ್ತಾರೆ, ನನಗೆ ಅದಕ್ಕೆ ಆಕ್ಷೇಪಣೆ ಇಲ್ಲ, ಮಾಡಲಿ. ಅಂಥ ಸಂದರ್ಭದಲ್ಲಿ ಗೌರವಾನ್ವಿತ ರಮೇಶ್ ಕುಮಾರ್ ಈ ಅತ್ಯಂತ ಈ ರಾಜ್ಯದ ಮೇಧಾವಿ ರಾಜಕಾರಣಿ, ಒಬ್ಬ 10-12 ಸರಿ ಫೋನ್ ಮಾಡೋಂಥ ಅವಶ್ಯಕತೆ ಇದೆಯಾ? ನಮ್ಮ ಮನೆಯಲ್ಲೇ ಇದ್ದಾರೆ. RM golden city ಚೆನ್ನಾಗಿ ಗೊತ್ತಿದೆ ಅವ್ರಿಗೆ, ಗೊತ್ತಿಲ್ಲದೆ ಏನಿಲ್ಲ. RM golden city ಆ ಮನೆ ದಂಡಿಯಾಗಿ ಬಂದಿದ್ದಾರೆ ಸರ್. ನಾನು ನೂರಾರು ಸರಿ ನಮ್ಮ ತಂದೆಗೆ ಎತ್ಕೊಂಡೋಗಿ ಊಟ ಎತ್ಕೊಂಡೋಗಿ ಕೊಟ್ಟಿದ್ದೀನಿ ಅವ್ರು. ಯಾರು ಹೇಳಿ? ನೂರಾರು ಸರಿ ನಮ್ಮ ಗೆಸ್ಟ್ ಹೌಸಲ್ಲಿ ಊಟ ಮಾಡಿದ್ದಾರೆ. ನಾನು ಯಾವತ್ತಿಲ್ಲ ಅಂತ ಹೇಳ್ತಾರೆ. ಅದೆಲ್ಲ ಪ್ರೀತಿ ಪಾತ್ರದ ಮಾಡುವಂಥದ್ದು. ಅದು ಅವ್ರಿಗೆ ಜ್ಞಾಪಕ ಬರಲ್ಲ. SN city, SN city ಅಂತಾರೆ. ಅವಾಗ ನಮ್ಮ ಮನೆಯವ್ರು ಹೇಳ್ತಾರೆ, ಇಲ್ಲಪ್ಪ RM golden city ಅಲ್ಲೇ ಹೋಗಿ ಚೆಕ್ ಮಾಡೋಗಿ ಅಂತ ಹೇಳ್ತಾರೆ.
ಚೆನ್ನಾಗೇ ಇದ್ರಲ್ಲ ಸರ್, ಇದ್ರ ಮಧ್ಯೆ ಏನಾಯ್ತು ಸರ್? ಯಾರಾದ್ರೂ ಇದಾರಾ ಇದ್ರ ಮಧ್ಯೆ?
ನನ್ಗೇನಪ್ಪ ಹೇಳಿ, ನನಗೆ ನೋವಿಂದ ಹೇಳ್ತಾ ಇದ್ದೀನಿ. ಆಮೇಲೆ ಇವತ್ತು ನಡೆದಂಥ ಘಟನೆ, ಪೊಲೀಸವ್ರು ಬಂದು SP ಕಳಿಸಿದ್ದಾರೆ ಇವತ್ತು, ಗೋವಿಂದ ಗೌಡ್ರು ಕಟ್ಟಿದೆ, ನೀವು ಅಲ್ಲಿದ್ದು ಆಚೆಗೆ ಬಿಡಿ ಅಂದ್ಕೊಂಡು. ಅರ್ಥ ಆಯ್ತಾ? ನನ್ನ ಜೀವಕ್ಕೆ ಏನಾದ್ರು ಹಾನಿ ಆದ್ರೆ, ನನ್ನ ಜೀವಕ್ಕೆ ಏನಾದ್ರು ತೊಂದರೆ ಆದ್ರೆ ಅದಕ್ಕೆ ರಮೇಶ್ ಕುಮಾರ್ ಅವರೇ ಹೊಣೆ ಆಗ್ತಾರೆ. ಯಾಕಂದ್ರೆ ಆ ಮನುಷ್ಯ ಯಾವ ಮಟ್ಟಕ್ಕೆ ಬೇಕಾದ್ರೆ ಇಳಿತಾರೆ, ಯಾವ ಮಟ್ಟಕ್ಕೆ ಇಳಿದ್ಬಿಟ್ಟಿದ್ದಾರೆ ಅಂದ್ರೆ. ಆಮೇಲೆ ನಾನು ಒಂದು ಪದ ಇವತ್ತು ಸುಳ್ಳು ಹೇಳ್ತಾ ಇಲ್ಲ, ಈ ವೇದಿಕೆ ಮುಂದೆ ಹೇಳ್ತಾ ಇದ್ದೀನಿ, ನಾನು ಒಂದೇ ಒಂದು ಪದ ಸುಳ್ಳು ಹೇಳ್ತಾ ಇಲ್ಲ.
ಜೀವ ಬೆದರಿಕೆ
ನನಗಿಲ್ಲ ಸರ್. ನಾನು ಹೇಳ್ತಾ ಇರೋದು ಇವತ್ತು ಪೊಲೀಸವ್ರು ಬಂದು ನನ್ನ ಪ್ರೊಟೆಕ್ಷನ್ ಕೊಟ್ಟಾಗ ಅಲ್ಲಿ ನಡೆದ ಘಟನೆಗೆ ನಾನು ಹೇಳ್ತಾ ಇರೋದು. ನನ್ನ ಜೀವ ಬೆದರಿಕೆ ಇದೆ ನಾನು ಹೇಳ್ತಾ ಇಲ್ಲ. ನನ್ನ ಜೀವ ಬೆದರಿಕೆ ಇದೆ, ನಾನೇನೋ ಆಗೋಗ್ತೀನಿ ಅಂತ ಹೇಳ್ತಾ ಇಲ್ಲ ಸರ್. ನಾನು ಈಗ ಬೇರೆಯವ್ರ ಬಗ್ಗೆ ಯಾರ ಬಗ್ಗೆ ಮಾತಾಡ್ತಾ ಇಲ್ವಾ? ಸುಧಾಕರ್ ರಾಜಕೀಯ ನಂಗೆ ವಿರೋಧ ಇದೆ, ನಾನು ಅವ್ರ ಬಗ್ಗೆ ಯಾಕಂದ್ರೆ ನನ್ನ ಬಗ್ಗೆ ಅವ್ರೇನೋ ನಡ್ಕೊಂಡಿಲ್ಲ. ಕೊತ್ತೂರು ಮಂಜುನಾಥ್ ನಾನು ಅವ್ರ ಬಗ್ಗೆ ಮಾತಾಡ್ತಾ ಇಲ್ವೇ?
ಅವ್ರು ನಿಮ್ಮ ಬಗ್ಗೆ ಮಾಡ್ತಿದ್ರು.
ನಾನು ಹೇಳ್ತಾ ಇರೋದು ನನ್ನ ಬಗ್ಗೆ ಎಲ್ಲೆಲ್ಲಿ ಏನೇನು ಮಾತಾಡ್ತಾ ಇದ್ದಾರೆ ಅಂದ್ಕೊಂಡು ನಂಗೆ ಚೆನ್ನಾಗಿ ಅರ್ಥ ಆಗ್ತದೆ.
ಇಷ್ಟೆಲ್ಲ ತಮ್ಮಿಂದ ಸಹಾಯ ಪಡೆದ್ಮೇಲೆ
ಹೇಳ, ಒಂದ್ ನಿಮಿಷ ಕೇಳೋಣ, ಒಂದ್ ನಿಮಿಷ ಕೇಳೋಣ.
ಹಾ ಹೌದು, ಈಗ ಲೋಕಾಯುಕ್ತ ಕ್ರಿಯೇಟ್ ಮಾಡ್ತಾರೆ ಸರ್.
ಸರ್, ಲೋಕಾಯುಕ್ತನ ದುರ್ಬಳಕೆ ಮಾಡ್ಕೊಂಡ್ರೆ ಅನ್ಸ್ತಾ ಇಲ್ವಾ?
ಈಗ ಅದನ್ನ ಹೇಳಿ ಸರ್ ನೀವು.
ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಲೋಕಾಯುಕ್ತನ ಗೌರವಾನ್ವಿತ ರಮೇಶ್ ಕುಮಾರ್ ಅತ್ಯಂತ ಹಿರಿಯ ರಾಜಕಾರಣಿ, ಅತ್ಯಂತ ಹಿರಿಯ ರಾಜಕಾರಣಿ, ಮೇಧಾವಿ ರಾಜಕಾರಣಿ, ಲೋಕಾಯುಕ್ತ ದುರುಪಯೋಗ ಮಾಡ್ಕೊಂಡಿದ್ದಾರೆ.
ದುರ್ಬಳಕೆ
ಯಾಕಂದ್ರೆ ಅವತ್ತು ನಿನ್ನೆ ಅವ್ರ ಫೋನ್ ರೆಕಾರ್ಡು, ಯಾರು ಇನ್ಸ್ಪೆಕ್ಟರ್ ಬಂದಿದ್ರು ನಮ್ಮ ಮನೆಗೆ, 10 ಸರಿ ಫೋನ್ ಮಾಡ್ತಾರೆ, 10-12 ಸರಿ ಚೆಕ್ ಮಾಡಿದ್ರೆ ಗೊತ್ತಾಗ್ತದೆ. ಲೋಕಾಯುಕ್ತಕ್ಕೆ ಒಬ್ಬ ರಾಜಕಾರಣಿ ಫೋನ್ ಮಾಡುವಂಥದ್ದು ಇದೆಯಾ?
ಸರ್ ನಂಜೇಗೌಡರು ಹೇಳ್ತಾರೆ ಲೋಕಾಯುಕ್ತರು ಸರ್ಕಾರಿ ಏಜೆನ್ಸಿ ಅದು, ಆ ಥರ ಮಾಡ್ಕೊಳಕ್ಕಾಗುತ್ತಾ ಅಂತಾರೆ.
ಅಲ್ಲಪ್ಪ, ನಾನು ಹೇಳ್ತಾ ಇರೋದು ಮನೆಯಲ್ಲಿ ನಡೆದಿರೋ ಘಟನೆ.
ಅಲ್ಲ ಸರ್, ನೀವು ತಮ್ಮ ವಿರುದ್ಧನೇ ಹೇಳಿದ್ರು ಅವರು, ನಂಜೇಗೌಡರು ಹೇಳಿದ್ರು.
ಒಂದ್ ನಿಮಿಷ ಕೇಳಪ್ಪ, ಒಂದ್ ನಿಮಿಷ ಕೇಳಿ. ನಾನು ನಂಜೇಗೌಡರ ಬಗ್ಗೆನೂ ಮಾತಾಡ್ತಾ ಇಲ್ಲ, ಕೊತ್ತೂರು ಮಂಜುನಾಥ್ ಬಗ್ಗೆನೂ ಮಾತಾಡ್ತಾ ಇಲ್ಲ, ಸುಧಾಕರ್ ಬಗ್ಗೆನೂ ಮಾತಾಡ್ತಾ ಇಲ್ಲ. ನನಗೆ ಅವಶ್ಯಕತೆ ಇಲ್ಲ ಅವ್ರ ಬಗ್ಗೆ ಎಲ್ಲ ಮಾತಾಡೋದಕ್ಕೆ, ನನಗೆ ಅವಶ್ಯಕತೆ ಇಲ್ಲ. ಈಗ ಸುಧಾಕರ್ ಅವ್ರಿಗೆ ನಾನು ರಾಜಕೀಯವಾಗಿ ಏನು ಸಪೋರ್ಟ್ ಮಾಡಿಲ್ಲ, ನಾನೇನು ಅವ್ರ ವೋಟ್ರಲ್ಲ, ನಂಜೇಗೌಡರಿಗೇನಲ್ಲ. ನಾನು ರಮೇಶ್ ಕುಮಾರ್ ವೋಟ್ರು, ರಮೇಶ್ ಕುಮಾರ್ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀನಿ. ಅರ್ಥ ಆಯ್ತಾ?
ಆದ್ರೂ ಯಾಕೆ ನಿಮ್ಮ ಮೇಲೆ ಯಾಕೆ ದ್ವೇಷ
ಆದ್ರೂ ಯಾಕೆ ಸರ್
ನಾನು ಅದನ್ನ ಅವ್ರನ್ನ ಕೇಳ್ಬೇಕು.
ಯಾಕೆ ಅಂತ? ಅಲ್ಲ ಸರ್, ನೀವ್ ಹೇಳಿ ಸರ್.
ಒಂದ್ ನಿಮಿಷ ಕೇಳಿ, ಪದ ಬಳಕೆ ಒಂದ್ ನಿಮಿಷ ಕೇಳ್ರಿ, ಒಂದ್ ನಿಮಿಷ ಏನಪ್ಪ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಈಗ ಅಲ್ಲ ಸರ್, ಕಳೆದ ಚುನಾವಣೆಯಲ್ಲಿ ಸರ್ ಒಂದ್ ನಿಮಿಷ ನೀವು ಬಿಡಿ, ಹೇಳಿಸ್ಕೊಳ್ಳಿ.
ಪದ ಬಳಕೆ ಇದೆಯಲ್ಲ, ಪದ ಬಳಕೆ, ಅವರು ಅವ್ರ ತಾಯಿ ಹೊಟ್ಟೆಲಿ ಹುಟ್ಟಿದ್ರು, ನಾನು ಅವ್ರ ತಾಯಿ ಹೊಟ್ಟೆಲಿ ಹುಟ್ಟಿದ್ರು. ಅವ್ರ ಪದ ಬಳಕೆ ಯಾವ ರೀತಿ ಲಘುವಾಗಿ ಮಾತಾಡ್ತಾರೆ ನನ್ನನ್ನಂದ್ರೆ, ನಮ್ಮ ತಾಯಿ ಬಗ್ಗೆ ಮಾತ್ರ ನಮ್ಗೆ ನೋವು ಅನ್ಸುತ್ತೆ
ಎಲ್ಲಿ ಮಾತಾಡಿದ್ರು, ಯಾವ ವ್ಯಕ್ತಿ
ಎಲ್ಲ. ನಮ್ ನೋಡಪ್ಪ, ಎಲ್ಲೆಲ್ಲಿ ಯಾರ್ಯಾರು ನಾನು ಯಾವತ್ತು ಏನು ಮಾತಾಡಕ್ ಹೋಗೋದಿಲ್ಲ.
ಅಲ್ಲ ಸರ್, ಏನು ಯಾರು ಮಾತಾಡಿದ್ರು, ಏನು
ಅಲ್ಲ ಸರ್, ಈಗ ಕಳೆದ
ನಮ್ಮ ಹತ್ರ ಅಂತೂ
ಮಾತಾಡಿದ್ರು?
ಒಂದ್ ನಿಮಿಷ ಏನಪ್ಪ,
ಚುನಾವಣೆಯಲ್ಲಿ
ಮಾತಾಡಿಲ್ಲ, ನಮ್ಗಂತೂ ಮಾತಾಡಿಲ್ಲ
ನಾನೇ ನಿಮ್ಮಂತಲ್ಲ ಸರ್, ಎಲ್ಲೆಲ್ಲಿ ಯಾರು ಯಾರು ಹೋದಾಗ ಮಾತಾಡ್ಬೇಕಾದ್ರೆ ಅವರು ಒಬ್ಬ ತಾಯಿ ಹೊಟ್ಟೆಲಿ ಹುಟ್ಟಿರ್ತಾರಪ್ಪ, ನಾನು ಒಬ್ಬ ತಾಯಿ ಹೊಟ್ಟೆಲಿ ಹುಟ್ಟಿದ್ದೀನಿಲ್ವ? ನಮ್ಮ ತಾಯಿ ಬಗ್ಗೆ ಲಘುವಾಗಿ ಮಾತಾಡಿದಾಗ ನಮ್ಗೆ ಎಷ್ಟು ನೋವು ಅನಿಸ್ತದೆ. ಅವ್ರು ಮಾತಾಡಿಲ್ಲ, ನಾನು ಬಹಿರಂಗ ಕ್ಷಮೆ ಕೇಳ್ತೀನಿ. ನನಗೇನು ಅವರಷ್ಟು ದೊಡ್ಡ ಮೇಧಾವಿ ಅಲ್ಲ ನಾನು, ರಮೇಶ್ ಕುಮಾರ್ ಅಷ್ಟು ದೊಡ್ಡ ಮೇಧಾವಿ ನಾನಲ್ಲ. ಗೋವಿಂದ ಗೌಡ ನಾನು ಮಾತಾಡಿಲ್ಲ ಅವ್ರ ತಾಯಿ ಬಗ್ಗೆ ಲಘುವಾಗಿ ಮಾತಾಡಿಲ್ಲ ಅಂದ್ರೆ ಆ ಪದಗಳು ನಾವು ಇಲ್ಲಿ ಹೇಳಕ್ಕಾಗೋದಿಲ್ಲ. ನಾನು ಕ್ಷಮೆ ಬಹಿರಂಗ ಕ್ಷಮೆ ಯಾಚಿಸ್ತೀನಿ. ಅವ್ರ ತಾಯಿ ನಮ್ಮ ತಾಯಿ ತಾಯಿ ಅಲ್ವಾ? ನಮ್ಮ ತಾಯಿ ಇವತ್ತಿಲ್ಲ.
ಏನ್ರಪ್ಪ ನೀವು ಇಷ್ಟು ಹಿಂಸೆ ಕೊಡ್ತೀರ, ಅಲ್ಲೂ ಹಿಡ್ಕೋಬೇಕು.
ನಾನು ಚುನಾವಣೆ ಗೆದ್ದು ಇವತ್ತು ಸೋಲ್ತೀವಿ ನಾವು ಗೆದ್ದು ಸರ್, ಚುನಾವಣೆ ಗೆಲುವು ಬಗ್ಗೆ ನಾನು ಮಾತಾಡೋದಿಲ್ಲ ಸರ್. ಇವತ್ತು ನಾನು ನಂಜೇಗೌಡರ ಬಗ್ಗೆನೂ ಟೀಕೆ ಮಾಡಕ್ ಹೋಗೋದಿಲ್ಲ, ಕೊತ್ತೂರು ಮಂಜುನಾಥ ಬಗ್ಗೆ ಟೀಕೆ ಮಾಡಕ್ ಹೋಗಲ್ಲ, ಇವ್ರ ಬಗ್ಗೆನೂ ಟೀಕೆ ಮಾಡ, ಸುಧಾಕರ್ ಬಗ್ಗೆ ನನ್ಗೆ ಅವಶ್ಯಕತೆ ಇಲ್ಲ, ನನಗೆ ಅದ್ರ ಅವಶ್ಯಕತೆನೇ ಇಲ್ಲ
ಸರ್. ಇನ್ನೊಂದ್ಸಲ ಅಧ್ಯಕ್ಷರಾಗ್ತೀರಾ ಹೇಗೆ?
ಸರ್. ನಾನು ಹೇಳೋದು ಕೇಳಿ ಸರ್, ಅಧ್ಯಕ್ಷರಾಗೋದು ಇನ್ನೊಂದು ಇಲ್ಲಿ ಸಬ್ಜೆಕ್ಟೇ ಅಲ್ಲ. ವೈಯಕ್ತಿಕವಾಗಿ ರಮೇಶ್ ಕುಮಾರ್ ಯಾವ ಮಟ್ಟಕ್ಕೆ ಟಾರ್ಗೆಟ್ ಮಾಡ್ತಾರೆ ಅಂದ್ರೆ, ಇವತ್ತು ಪೊಲೀಸರು ನನ್ನ ಕಾವಲ್ ಬರ್ತಾರೆ, SP ಹೇಳ್ತಾರೆ ಗೋವಿಂದ ಗೌಡರು ಅವ್ರಿಗೆ ತಟ್ಟಿದೆ ರಮೇಶ್ ಕುಮಾರ್ ಕಡೆಯಿಂದ ಇವತ್ತು ಜನಗಳು ಬಿಟ್ಟು ಹೊಡೆಸ್ತಾರೆ ಅಂದ್ಕೊಂಡು ಪೊಲೀಸರು ನನ್ನ ಕಾವಲಿದ್ದಾರೆ.
ಎಷ್ಟು ಜನ ಪೊಲೀಸ್ ಸೆಕ್ಯೂರಿಟಿ ಕೊಟ್ಟಿದ್ದಾರೆ?
ಅಲ್ಲಿ ನಾನು ಹೇಳಿದೆ, ನನ್ನನ್ನು ಯಾರಪ್ಪ ಹೊಡೆಯೋರು ಅಂದ್ರೆ, ಇಲ್ಲ ಸರ್ ನಮ್ಗೆ ಇದು ಬಂದಿದೆ ಸರ್.
ಸರ್, ನೀವು ಕಾಂಗ್ರೆಸ್ ಅಲ್ಲಿ ಇದ್ದೀರಾ, ಎಲ್ಲಿದ್ದೀರಿ?
ನಾನು ನೋಡ್ರಿ ರಾಜ.